ಆಟಕ್ಕೋಸ್ಕರ ನೀವಿಬ್ರು ಫ್ರೆಂಡ್ಶಿಪ್ ಮಾಡ್ಕೋಬೇಕಾಯ್ತಾ ಅಂತ?
ಅಶ್ವಿನಿ ಅವ್ರು ನನಗೆ ಗೊತ್ತೇ ಇರ್ಲಿಲ್ಲ ಆಚೆ ಇದ್ದಾಗ. ಅವ್ರು ನನ್ನ ಕಾಂಟ್ಯಾಕ್ಟ್ ಅಲ್ಲೂ ಇರ್ಲಿಲ್ಲ, ನಾನು ಅಷ್ಟು ಏನು ಫಾಲೋನು ಮಾಡಿಲ್ಲ, ನಂಗೆ ಗೊತ್ತೇ ಇಲ್ಲ. ನನ್ನ ಏಜು ಅದೆಲ್ಲ ಅವ್ರಿಗೆ ಸೂಟ್ ಆಗುತ್ತೆ, ಇಬ್ರಿಗೂ ಮಗ ಇದ್ದಾನೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಒಂದು ನಮ್ಗೇನಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ನಂಗೆ ಅವ್ರ ಮೇಲೆ. ವಿಚಾರ ವಿನಿಮಯ ಆದಾಗ ಅಲ್ಲಿ ಕನೆಕ್ಟ್ ಆಗಿರ್ತೀವಿ, ಗೇಮಲ್ಲಿ ಇಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ವಿ ಅನ್ನೋದೊಂದು. ಹಂಗೆ ದುಡ್ಡಿನ ಫ್ರೆಂಡ್ಸೇ ಮಾಡ್ಕೋಬೇಕು ಅಂದ್ರೆ ನಾನು ಇವತ್ತಿನವರೆಗೂ ಎಷ್ಟೆಷ್ಟು ಜನ ದುಡ್ಡು ಅವ್ರ ಪರಿಚಯ ಇದ್ದಾರೆ, ನಾನು ಅವ್ರ ಕಾಂಟ್ಯಾಕ್ಟೇ ಇರಲ್ಲ, ನನ್ಗಿರೋದೇ ಇಬ್ರು ಫ್ರೆಂಡ್. ಅಶ್ವಿನಿ ಅವ್ರ ಬಾಯಿ ಜೋರು ಅಷ್ಟೇ, ಅವ್ರ ಮನ್ಸು ತುಂಬಾ ಶುದ್ಧವಾಗೇ ಇದೆ, ನಾನು ಅದನ್ನ ನೋಡಿದ್ದೆ.
ನಿಮ್ಮ ಒಂದು ಫ್ರೆಂಡ್ಶಿಪ್ಗೆ ಬಂದ್ರೆ ಅಂದ್ರೆ ನೀವು ಹೇಳ್ತಾ ಇದ್ರಿ, ಯಾವಾಗ್ಲೂ ಹೇಳ್ತಾರೆ ಕಂಫರ್ಟ್ ಝೋನ್ ನನಗೆ ಅಶ್ವಿನಿ ಹತ್ರ ಮಾತ್ರ ಸಿಗುತ್ತೆ ಅಂತಂದು. ಬಟ್ ಅಶ್ವಿನಿ ಜೊತೆ ನೀವೇನು ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದು ಇಡೀ ಮನೆಯವರು ಒಂದೊಂದು ರೀತಿಯಾಗಿ ಅದನ್ನ ಕತೆ ಕಟ್ತಾ ಇದ್ರು. ಈಗ ಧ್ರುವ್ ಅಂತ ಹೇಳಿದ್ರು ದುಡ್ಡಿಗೋಸ್ಕರ ಜಾನ್ವಿ ಅಶ್ವಿನಿ ಅವ್ರು ಫ್ರೆಂಡ್ಶಿಪ್ ಮಾಡಿದ್ರು ಅಂತಂದು.
ಹ್ಮ್ ಹ್ಮ್
ಆಮೇಲೆ ಈಗ ಗಿಲ್ಲಿ ಹೇಳೋದು ಅವರಿಬ್ರು ಒಂದೇ ತರದ್ದು, ಮೈಂಡ್ ಸೆಟ್ ಒಂದೇ ತರ, ಹಂಗಾಗಿ ಅವರಿಬ್ರು ಫ್ರೆಂಡ್ಶಿಪ್ ಆಗತ್ತೆ ಅಂತ, ಆ ತರದ ಒಂದಿಷ್ಟು ಮಾತುಗಳು.
ಹ್ಮ್
ಸೊ ಆಕ್ಚುಲ್ ಆಗಿ ನಿಮ್ಮಿಬ್ರು ಬಾಂಡಿಂಗ್ ನಿಜವಾಗ್ಲೂ ಆರ್ಗ್ಯಾನಿಕ್ ಆಗಿ ಹೊಂದ್ಕೊಳ್ತಾ ಅಥವಾ ಆಟಕ್ಕೋಸ್ಕರ ನೀವಿಬ್ರು ಫ್ರೆಂಡ್ಶಿಪ್ ಮಾಡ್ಕೋಬೇಕಾಯ್ತಾ ಅಂತ?
ಹ್ಮ್ ಇಲ್ಲ, ಅದ ಆಗಿದ್ದೆಲ್ಲ ತುಂಬಾ ನ್ಯಾಚುರಲ್ ಆಗೇ ಆಯ್ತು. ಧ್ರುವಂತ್ ಹೇಳಿದ್ದು ನಂಗೆ ನಿಜವಾಗ್ಲೂ ಶಾಕಿಂಗ್ ಅನ್ಸುತ್ತೆ. ಅಶ್ವಿನಿ ಅವ್ರು ನನಗೆ ಗೊತ್ತೇ ಇರ್ಲಿಲ್ಲ ಆಚೆ ಇದ್ದಾಗ.
ಹ್ಮ್
ನಾನು ಯಾವುದೋ ಒಂದು ಸಂಸ್ಥೆಯಲ್ಲಿ ಇದ್ದಾಗ ಒಂದು ಇಂಟರ್ವ್ಯೂ ತಗೊಂಡಿದ್ದೆ, ಅಷ್ಟು ಬಿಟ್ಟರೆ ಅವ್ರು ನನ್ನ ಕಾಂಟ್ಯಾಕ್ಟಲ್ಲೂ ಇರಲಿಲ್ಲ, ನಾನು ಅಷ್ಟು ಏನು ಫಾಲೋನು ಮಾಡಿಲ್ಲ, ನಂಗೆ ಗೊತ್ತೇ ಇಲ್ಲ. ಅವ್ರು ಒಳಗಡೆ ಬಂದಾಗ್ಲೂ ಅಷ್ಟೇ. ಸೊ ಏನಂದ್ರೆ ಈ ಒಂಥರ ಈಗ ನನ್ನ ಏಜು ಅದೆಲ್ಲ ಅವ್ರಿಗೆ ಸೂಟ್ ಆಗುತ್ತೆ, ಇಬ್ರಿಗೂ ಮಗ ಇದ್ದಾನೆ, ಅವ್ರು ಬಂದಾಗ್ಲೂ ಓ ಯಾರೋ ಬಂದಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಒಂದು ನಮ್ಗೇನಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ನಂಗೆ ಅವ್ರ ಮೇಲೆ, ಹಿಂಗೆಲ್ಲ ಆಟ ಆಡ್ತಾರೆ ಇವ್ರು ಕನೆಕ್ಟ್ ಆಗ್ತಾರೆ ಅಂತ. ಅಷ್ಟಾಯ್ತು. ಅದಾದ್ಮೇಲೆ ಒಂದನೇ ವಾರ ಅವ್ರು ನನ್ನನ್ನೇ ನಾಮಿನೇಟ್ ಮಾಡಿರ್ತಾರೆ. ಯಾಕಂದ್ರೆ ಅವರು ಯಾವುದೋ ಒಂದು ವಿಚಾರ ಆದಾಗ ಅಲ್ಲಿ ನಾವು ಇದ್ವಿ ಅಂದ್ರೆ ಅವ್ರು ನಮ್ಮನ್ನ ಮಾತಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ನಾನು ಅವ್ರವ್ರ ವಿಚಾರಕ್ಕೆ ನಾನು ಯಾಕೆ ಮಧ್ಯೆ ಹೋಗ್ಬೇಕು, ಇಲ್ಲಿ ನಾನು ಸ್ಟ್ಯಾಂಡ್ ತಗೋಬೇಕು ಅಂತ ನನ್ಗೆ ಒಂದ್ ಮೊದಲನೇ ವಾರ ಒಂದು ಇರುತ್ತಲ್ಲ, ಮಾತಾಡ್ಬೇಕಾ ಮಾತಾಡಬಾರ್ದು, ನಿಮ್ದು ಅವ್ರದ್ದು ಬಿಟ್ಟಿದೆ.
ಹ್ಮ್ ಹ್ಮ್
ನಾನು ಈ ಧನು ಪರ ಮಾತಾಡಿದ್ರು ತಪ್ಪಾಗುತ್ತೆ, ನಿಮ್ಮ ಪರ ಮಾತಾಡಿದ್ರು ತಪ್ಪಾಗುತ್ತೆ, ಈ ಕಡೆಯಿಂದ ನೋಡಿದ್ರೆ ಧನು ತಪ್ಪು, ಆ ಕಡೆಯಿಂದ ನೋಡಿದ್ರೆ ನಿಮ್ದೇ ತಪ್ಪಿದೆ, ಸೊ ನಾನು ಇಲ್ಲಿ ಮಧ್ಯೆ ಮಾತಾಡಲ್ಲ ಅಂದಿದ್ದೆ. ಅದೆಲ್ಲ ಅವರಿಗೆ ಇವಳು ಮಾತಾಡ್ಲಿಲ್ವಲ್ಲ ಅಂತ ಹೇಳಿ ಬೇಜಾರಾಗಿ ನಾಮಿನೇಟು ಮಾಡಿರ್ತಾರೆ.
ಹ್ಮ್
ಬಟ್ ನಂಗೆ ಅದು ಹೆಲ್ಪೇ ಆಗುತ್ತೆ, ಓ ನಾನೇನು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಗುಂಪಿನಲ್ಲಿ ಗೋವಿಂದ ಹೇಳ್ತಾ ಇದ್ದಾರೆ, ನಾನು ಸರಿ ಮಾಡ್ಕೋಬೇಕು ಅಂತ ಹೇಳಿ ಸರಿ ಮಾಡ್ಕೊಂಡು ಆಮೇಲೆ ಏನದು ಅಸುರ ಟಾಸ್ಕಲ್ಲಿ ನಾವಿಬ್ರು ಒಟ್ಟಾಗ್ಬಿಡ್ತೀವಿ.
ಹ್ಮ್
ಸೊ ಒಟ್ಟಾದಾಗ ತುಂಬ ಮಾತಾಡ್ತೀವಿ, ನಮ್ಗೆ ಹೊರಗಡೆ ಅದು ಕಾಣಿಸಲ್ಲ. ನಾವು ಮಾತಾಡುವಾಗ ನಮ್ಮ ಅಭಿಪ್ರಾಯಗಳು ಎಕ್ಸ್ಚೇಂಜ್ ಆಗುತ್ತೆ. ನಾನು ಕೊಡ್ತಾ ಇದ್ದಿದ್ದು ಆ್ಯಂಗಲ್ ಬೇರೆ, ಅವ್ರು ಕೊಡ್ತಾ ಇದ್ದಿದ್ದು ಆ್ಯಂಗಲ್ ಬೇರೆ. ಆ ಆ್ಯಂಗಲ್ಗಳು ಓ ಹಿಂಗೂ ಥಿಂಕ್ ಮಾಡ್ಬೋದಾ ಅಂತ ಹೇಳಿ ಅವರು ಅನ್ಕೋತಾರೆ. ಅಂದ್ರೆ ವಿಚಾರ ವಿನಿಮಯ ಆದಾಗ ಅಲ್ಲಿ ಕನೆಕ್ಟ್ ಆಗಿರ್ತೀವಿ, ಗೇಮಲ್ಲಿ ಇಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ವಿ ಅನ್ನೋದೊಂದು.
ಹ್ಮ್
ಸೊ ಅದಾದ್ಮೇಲೆ ಗೆಜ್ಜೆ ಸೌಂಡ್ ಆಗುತ್ತೆ, ಗೆಜ್ಜೆನೂ ಒಟ್ಟಿಗೆ ಇದು ಮಾಡ್ತೀವಿ. ಆ ವೀಕೆಂಡಲ್ಲಿ ತಪ್ಪಿತಸ್ಥರ ಸ್ಥಾನಕ್ಕೆ ಬರ್ತೀವಿ. ಅವಾಗಲೂ ಸುದೀಪ್ ಸರ್ ಹಿಂಟ್ ಕೊಡ್ತಾರೆ, ಅಂದ್ರೆ ದೂರ ಇಟ್ಟು ಆಡ್ಬೇಕು, ಇಂಡಿವಿಜುವಾಲಿಟಿ ಕಾಣಿಸ್ತಾ ಇಲ್ಲ, ಎಲ್ಲಿದ್ದೀರಾ ನೀವು ಜಾನ್ವಿ ಅಂದಾಗ್ಲೂ ದೂರ ಆಗೋಣ ಅಂತ ಅನ್ಕೊಂಡು ನಾವು ಅನ್ಕೋತೀವಿ, ಇಲ್ಲ ಆಟಕ್ಕೆ ಇದು ತೊಂದರೆ ಆಗ್ತಾ ಇದೆ, ದೂರ ಆಗೋಣ ಅಂತ ಅನ್ಕೋತೀವಿ.
ಹ್ಮ್ ಹ್ಮ್
ಅವಾಗ್ಲೂ ಆಗಲ್ಲ. ಬಟ್ ಅದೇನೋ ಆರ್ಗ್ಯಾನಿಕ್ ಆಗಿ ಮತ್ತೆ ದೂರ ಆಗ್ಬಿಡ್ತೀವಿ. ಚಾನೆಲ್ ಅಂದ್ರೆ ಬಿಗ್ ಬಾಸೇ ಒಂದು ಟಾಸ್ಕ್ ಕೊಟ್ಟಾಗ ಯಾಕೆ ಮನೆಯಿಂದ ಹೊರಗೆ ಹೋಗ್ಬೇಕು ಅಂತ ಅವಾಗ ನಾವು ದೂರ ಆಗಿದ್ದು ನಿಜ, ಆವಾಗ ಅತ್ತಿದ್ದು ನಿಜ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಿಜವಾಗ್ಲೂ ಒಂದು ಫ್ರೆಂಡ್ಶಿಪ್ ಕ್ರಿಯೇಟ್ ಆಗಿತ್ತು, ಒಂದು ಬಾಂಡಿಂಗ್ ಇತ್ತು. ಅವಾಗ ದೂರ ಆದ್ವಿ, ಮತ್ತೆ ನಾವು ಒಂದಾಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅಲ್ಲೆಲ್ಲ ಹೇಳ್ತಾ ಇದ್ದೆ ನಂಗೆ ಸ್ವಾಭಿಮಾನನೇ ಮುಖ್ಯ, ಬೇಡ ಬೇಡ ಅಂತ. ಅದಾದ್ಮೇಲೆ ಮತ್ತೆ ನಾನು ಇಡೀ ಮನೆಯಲ್ಲಿ ಎಲ್ರನ್ನೂ ನೋಡಿದಾಗ ಅವರೆಲ್ಲ ಏನ್ ಗೊತ್ತಾ, ತುಂಬಾ ಸೆಲ್ಫಿಶ್ ಇದ್ದಾರೆ, ಮತ್ತೆ ಯಾವುದಕ್ಕೂ ಸ್ಟ್ಯಾಂಡ್ ತಗೊಳ್ಳೋದಿಲ್ಲ, ಕೆಟ್ಟ ಹಠ ಇದೆ, ಅಹಂಕಾರ ಇದೆ, ಎಲ್ಲ ಇದೆ.
ಹ್ಮ್
ಅಶ್ವಿನಿ ಅವ್ರ ಬಾಯಿ ಜೋರು ಅಷ್ಟೇ, ಅವ್ರ ಮನ್ಸು ತುಂಬಾ ಶುದ್ಧವಾಗೇ ಇದೆ. ನಾನು ಅದನ್ನ ನೋಡಿದ್ದೆ. ಎಲ್ಲ ಈ ರಕ್ಷಿತಂದು, ಈ ರಾಶಿಕಾ, ರಿಷಾ ಎಲ್ಲ ಇದಾದಾಗ ನನ್ನ ವೇವ್ ಲೆಂತ್ಗೆ, ನನ್ನ ಮೆಚುರಿಟಿಗೆ ಯಾರು ಕೂಡ ಮ್ಯಾಚ್ ಆಗ್ಲಿಲ್ಲ.
ಹ್ಮ್
ಅದ್ ನಾವು ಇಬ್ರು ಒಟ್ಟಿಗೆ ಇರ್ತಾ ಇದ್ವಿ ಹೊರತು ನನ್ನ ಅಭಿಪ್ರಾಯ ಬೇರೆ, ಅವ್ರ ಅಭಿಪ್ರಾಯ ಬೇರೆ, ನನ್ನ ಆಟ ಬೇರೆ, ಅವ್ರ ಆಟ ಬೇರೆ. ನಾನು ಬೇರೆಯವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೆ, ಅವ್ರು ಬೇರೆಯವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೆ. ನನಗೆ ಒಂದಷ್ಟು ಜನ ಬೇರೆ ಶತ್ರುಗಳಿದ್ರು, ಅವ್ರ ಶತ್ರುಗಳು ಬೇರೆ, ಅವ್ರ ಶತ್ರುಗಳನ್ನ ನಾನು ಮಾತಾಡ್ಸ್ತಾ ಇದ್ದೆ, ನನ್ನ ಶತ್ರುಗಳನ್ನ ಅವ್ರು ಮಾತಾಡಿಸ್ತಾ ಇದ್ರು. ನಾವಿಬ್ರು ಒಬ್ರನ್ನೊಬ್ರು ಡಾಮಿನೇಟ್ ಮಾಡ್ತಾ ಇರ್ಲಿಲ್ಲ. ಸೊ ಇದೆಲ್ಲ ಏನಾಯ್ತು, ಓಕೆ, ಇನ್ಯಾರ ಜೊತೆ ನಾವ್ ಯಾಕೆ ಕನೆಕ್ಟ್ ಆಗ ಹೇಳಿ, ಧ್ರುವಂತು ಬಂದ ನಮ್ಮ ಟೀಮ್ಗೆ, ಆಗದೇ ಇಲ್ಲ ಅಂತ 2 ದಿನಕ್ಕೆ ಹೋದ.
ಹ್ಮ್
ಅಂದ್ರೆ ಈ ಅಭಿಪ್ರಾಯಗಳೆಲ್ಲ ಒಂದೇ ಇದ್ದಿದ್ರಿಂದ ಮತ್ತೆ ಬಿಹೇವಿಯರ್ ಮ್ಯಾಚ್ ಆಗಿದ್ರಿಂದ ನಾವು ಬಂದ್ವಿ. ಫ್ರೆಂಡ್ಶಿಪ್ ಆಗಿದ್ದಂತೂ ನಿಜಾನೇ. ಅದಕ್ಕೆ ಒಬ್ಬೊಬ್ರು ಒಂದೊಂದು ರೀತಿ ನೆಗೆಟಿವು ಅಂತ ಹೇಳಿ ನಾವು ಆಗಿದ್ದಲ್ಲ.
ಹ್ಮ್ ಹ್ಮ್
ಹೌದು, ಒಂದೊಂದು ಅವರು ಒಂದೊಂದು ವರ್ಡ್ಗಳು ಯೂಸ್ ಮಾಡಿದ್ದು ಅದು ಅಫೆಂಡ್ ಆಗಿದೆ. ಬಟ್ ನಾನು ಎಲ್ಲೂ ನನ್ನ ಮಾತಿನ ಬರದಲ್ಲಿ ನಾನು ಎಲ್ಲೂ ಕೋಪ ಕಳ್ಕೊಂಡಿಲ್ಲ, ಅದು ಸ್ಥಿಮಿತ ನಾನು ಯಾವತ್ತೂ ಕಳ್ಕೊಂಡಿಲ್ಲ. ನಾವು ಏನು ಮಾಡ್ತಾ ಇದೀವಿ ಅನ್ನೋ ಅರಿವು ನನಗೆ ಇರ್ತಾ ಇತ್ತು. ಬಟ್ ಹಿಂಗೆ ನಾವು ಯಾವುದೋ ಒಂದು ಟಾಸ್ಕಿಂದ ಒಂದಾಗಿ ಮತ್ತೆ ಆಚೆ ಕಡೆ ಬಿಗ್ ಬಾಸು ನಿಂತಾಗ ಆಚೆ ಕಡೆ ಕೂಡ ಒಂದೇ ರೂಮಲ್ಲಿ ಇದ್ವಿ.
ಹ್ಮ್
ಅವಾಗ ಮೈಕ್ ಏನೂ ಇರಲಿಲ್ಲ. ಇಡೀ 3 ದಿನ ಮಾತಾಡಿದ್ವಿ, ರಾತ್ರಿ ಹಗಲು ರಾತ್ರಿ ಹಗಲು. ಅವಾಗ ಪರ್ಸ್ನಲ್ ವಿಚಾರಗಳು ಅದು ಇದು, ನಾವಿಬ್ರು ಒಂದೇ ದೋಣಿಯ ಪಯಣ.
ಹ್ಮ್ ಹ್ಮ್ ಹ್ಮ್
ಅವ್ರ ಆ ರೀಸನು, ನಂದು ಆ ರೀಸನ್, ಏನೇನೋ ಹೇಳ್ಕೊಂಡು ಶೇರ್ ಮಾಡಿ ಅಲ್ಲಿ ಫುಲ್ ಫ್ರೆಂಡ್ಸ್ ಆಗ್ಬಿಟ್ವಿ ನಾವು.
ಹ್ಮ್
ನನಗೆ ಬಿಗ್ ಬಾಸ್ ಮನೇಲಿ ಯಾರೋ ಒಂದೊಬ್ರು ಫ್ರೆಂಡ್ ಆಗ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆಚೆ ಕಡೆ ನೋಡಿದಾಗ ಇವ್ರು ಯಾಕೆ ಇವ್ರ ಜೊತೆನೇ ಇರ್ತಾರೆ, ಆಟ ಆಡಕ್ ಹೋಗಿದಾರೆ ಅಂದ್ರೆ ಇಡೀ ಮನೆಯವ್ರ ಜೊತೆ ಮಾತಾಡ್ಬೇಕಲ್ಲ ಅಂತೆಲ್ಲ ನಾನು ಅನ್ಕೋತಿದ್ದೆ. ಬಟ್ ನನಗೆ ಹಿಂಗಾಗುತ್ತೆ ಅಂತ ದೂರ ಆಗ್ಬೇಕು ಅಂತ ನಾವ್ ಎಷ್ಟೇ ಅನ್ಕೊಂಡಿದ್ರು ಅದೇನೋ ಆಗಿ ಒಟ್ಟಾಗ್ತಿದ್ವಿ.
ಹ್ಮ್
ಇನ್ಯಾರ್ದೋ ವೇವ್ ಲೆಂತ್ ಮ್ಯಾಚ್ ಆಗ್ತಾ ಇಲ್ಲ. ಈಗ ನಮ್ಮಿಬ್ರದ್ದೇ ಇಲ್ಲಿ ಹೈಲೈಟ್ ಆಗ್ತಾ ಇದೆಯಲ್ಲ.
ಹ್ಮ್
ಅಲ್ಲಿ ಸ್ಪಂದನ, ಅಭಿ, ಧನುಷ್ ಅವರಿಬ್ರು, ಅವ್ರ 3 ಜನ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇರ್ತಾರೆ.
ಹ್ಮ್
ಕಾವ್ಯ ಸ್ಪಂದನ, ಕಾವ್ಯ ಗಿಲ್ಲಿ, ರಾಶಿಕಾ ಮತ್ತೆ ಸೂರಜು, ರಘು ಗಿಲ್ಲಿ, ರಘು ಮತ್ತೆ ರಕ್ಷಿತಾ, ಮಾಡು ರಕ್ಷಿತಾ, ಎಲ್ಲರೂ ಅವ್ರವ್ರ ಕಂಫರ್ಟ್ ಝೋನ್ ಅಲ್ಲಿ ಇದ್ದಾರೆ.
ಸೂರಜು, ರಕ್ಷಿತಾ. ಹ್ಮ್
ನಾವು ಹೋಗಿ ಮಾತಾಡಿಸ್ತಾ ಇದ್ದೆ, ಎಲ್ರನ್ನೂ ಮಾತಾಡಿಸ್ತಾ ಇದ್ದೆ, ಅವ್ರ ಅಭಿಪ್ರಾಯ ಕೇಳ್ತಾ ಇದ್ದೆ. ಬಟ್ ಹೋಗಿ ಕೂತ್ಬಿಟ್ರೆ ಅವ್ರಿಗೆ ಒಂಥರ ಕಂಫರ್ಟ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇನ್ನ ಕೆಲವ್ರು ಏನ್ ಮಾಡೋರು, ನಮ್ ಜೊತೆ ಮಾತಾಡೋರು, ಮಾತಾಡ್ಬಿಟ್ಟು ತಗೊಂಡೋಗಿ ಅಲ್ಲೆಲ್ಲ ಫಿಟ್ಟಿಂಗ್ ಇಡೋರು.
ಹ್ಮ್
ಎಕ್ಸಾಂಪಲ್ ರಿಷಾ, ಧ್ರುವ್ ಅಂತೆಲ್ಲ. ಸೊ ನನ್ಗೆ ಅಪ್ಪ ಇವ್ರಗಳ ಜೊತೆ ಮಾತಾಡದೇ ಇರೋದೇ ವಾಸಿ ಅಂತ, ಎಷ್ಟು ಬೇಕಷ್ಟು ಮಾತಾಡ್ತಾ ಇದ್ದೆ, ಊಟ ಮಾಡಿ ಅಂತಿದ್ದೆ.
ಹ್ಮ್
ಬಟ್ ಸ್ವಲ್ಪ ಏನಾದ್ರು ಒಂದು ಹೇಳಿದ್ರೆ ಅದು ಅವ್ರ ಹತ್ರನೇ ಇರ್ತಾ ಇತ್ತು ಅಂದ್ರೆ ಅದು ಅಶ್ವಿನಿ ಅವರೇ.
ಹ್ಮ್ ಹ್ಮ್
ನಾವಿಬ್ರು ಜಗಳಾಡ್ದಾಗ್ಲೂ ನನ್ನನ್ನು ಅವ್ರು ಬಿಟ್ಕೊಟ್ಟಿಲ್ಲ, ಅವ್ರನ್ನ ನಾನು ಬಿಟ್ಕೊಟ್ಟಿಲ್ಲ. ಸೊ ಇದೆಲ್ಲ ಹಾಗೆ ಆರ್ಗ್ಯಾನಿಕ್ ಆಗಿ ಆಗಿದ್ದು. ಬಟ್ ಧ್ರುವಂತಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನೀನು ಏನೋ ಅಂತ ನೇರವಾಗಿ ಮಾತಾಡ್ತೀಯ ಅನ್ನೋದೊಂದು ಖುಷಿನೇ ಇದೆ. ಬಟ್ ಈ ಮಟ್ಟಕ್ಕೆ ಕೀಳ್ಮಟ್ಟದ ಆಲೋಚನೆ ನಿನ್ನ ಹತ್ರ ಇದೆ ಅಂತ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನನಗೆ ಹೋಗೋ ಮುಂಚೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಏನಿಲ್ಲ, ಒಳಗಡೆ ಕನೆಕ್ಟ್ ಆದ್ವಿ. ಆಚೆ ಬಂದಾಗಲೇ ನಾನು ಅವ್ರ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ, ಖುಷಿ ಆಗುತ್ತೆ. ಒಂದು ಫ್ರೆಂಡ್ಶಿಪ್ ಆಯಿತು, ಎಲ್ಲ ಆಯಿತು. ಬಟ್ ಅದಕ್ಕೆ ಆ ಥರ ಕತೆ ಕಟ್ತಾರೆ ಅಂದರೆ ಯಾವ ಫ್ರೆಂಡನ್ನು ಹೋಗಿ ಅವ್ರ ಆಸ್ತಿನ ಯಾರು ಅವರು ಯಾರಿಗೂ ಬರ್ಕೊಡಲ್ಲ, ಯಾರು ಹೋಗಿ ಏನು ಸಹಾಯ ಮಾಡಲ್ಲ, ಯಾರು ಒಂದು ಒಂದು ರೂಪಾಯಿ ಕೊಡಲ್ಲ. ಹಾಗೆ ದುಡ್ಡಿನ ಫ್ರೆಂಡ್ಸೇ ಮಾಡ್ಕೋಬೇಕು ಅಂದರೆ ನಾನು ಇವತ್ತಿನವರೆಗೂ ಎಷ್ಟೆಷ್ಟು ಜನ ದುಡ್ಡು ಅವ್ರ ಪರಿಚಯ ಇದ್ದಾರೆ, ನಾನು ಅವ್ರ ಕಾಂಟ್ಯಾಕ್ಟೇ ಇರಲ್ಲ, ನನಗಿರೋದೇ ಇಬ್ಬರು ಫ್ರೆಂಡ್ಸು. ಬಟ್ ಅವನಿಗೇನು ಎಕ್ಸ್ಪ್ಲನೇಷನ್ ಕೊಡೋ ಒಂದು ಅವಶ್ಯಕತೆನೂ ಇಲ್ಲ. ಅವ್ನು ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ ಅನ್ನೋದು ಅವ್ನ ಹಾವಭಾವದಲ್ಲೇ ಜನರಿಗೆ ಗೊತ್ತು. ಸೊ ಅವನ ಮಾತನ್ನ ನಾನೇನು ಸೀರಿಯಸ್ ಆಗಿ ತಗೊಳ್ಳಲ್ಲ.
ಓಕೆ, ಸೊ ಇದೆಲ್ಲದ್ರ ಮಧ್ಯೆ ನೀವು ಏನು ಸಪ್ರೇಟ್ ಆಗ್ತಿರಲ್ಲ, ಅವಾಗ ಡಿಫ್ರೆಂಟ್ ಜಾನ್ವಿನ ಎಲ್ಲರೂ ಕೂಡ ನೋಡಿದ್ರು. ಆ ಒಂದು ಆಟದ ಮೇಲೆ ಡೆಡಿಕೇಶನ್ ಆಗಿರ್ಬೋದು, ನಿಮ್ ಸ್ಟ್ಯಾಂಡ್ ತಗೊಳ್ಳೋದ್ರಲ್ಲಿ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಗ್ರಾಫ್ ಜಾನ್ವಿದು ಅಲ್ಲಿಂದ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಹೇಳ್ತಾ ಇದ್ರು. ಬಟ್ ಮತ್ತೆ ಅಶ್ವಿನಿ ಜೊತೆ ಸೇರಿದ ತಕ್ಷಣ ಮತ್ತೆ ಆ ಗ್ರಾಫ್ ಕಡಿಮೆ ಆಗ್ಬಿಡ್ತು. ಈ ಒಂದು ರಿಗ್ರೆಟ್ ಫೀಲ್ ಇದೆಯಾ ನಿಮ್ಗೆ? I mean, ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ರು ನೀವು ಸಪ್ರೇಟ್ ಆಗಿ ಆಟ ಆಡ್ತಾ ಇದ್ದಾಗ.
ಅವ್ರನ್ನ ಜೊತೆ ಬಾಂಡಿಂಗ್ ಇದ್ದಿದ್ದು, ಅವ್ರ ಜೊತೆ ಇದ್ದಿದ್ದು ಆ ಒಂದು ಇದಿಲ್ಲ, ಅದು ಆರ್ಗ್ಯಾನಿಕ್ ಆಗಿದ್ದು. ಬಟ್ ಆಚೆ ಕಡೆ ಬಂದು ನೋಡಿದಾಗ ಸುದೀಪ್ ಸರ್ ತುಂಬಾ ಹಿಂಟ್ ಕೊಡ್ತಾ ಇದ್ರು. ನನ್ನ ಮಗನೂ ಲೆಟ್ರಲ್ಲಿ ಹೇಳಿದ್ದ ಇಂಡಿವಿಜುವಲ್ ಆಗಿ ಆಡುವ ಹಾಗೆ ಹೇಗೆ ಅಂತ.
ಹ್ಮ್.
ಅದನ್ನ ನಾನು ಇನ್ನೊಂಚೂರು ಸೀರಿಯಸ್ ಆಗಿ ತಗೋಬೇಕಾಗಿತ್ತೇನೋ ಅಂತ ಅನ್ಸುತ್ತೆ. ಬಟ್ ಅವರು ಅಷ್ಟೇ, ನಾವು ಅನ್ಕೋತಾ ಇದ್ವಿ ಇಬ್ರು ದೂರ ಇದ್ದು ಆಟಾಣ ಅಂತ, ಅದೇನೋ ಮತ್ತೆ ಅಂಟ್ಕೊಂಡ್ಬಿಡ್ತಿದ್ವಿ ಇವ್ರುಗಳ್ದೆಲ್ಲ ಹಿಂಗಿದಾಗೆ. ಬಟ್ ನಾನೇನ್ ಅಂತ ಇದ್ದಿದ್ದು, ಅವ್ರ ಅಭಿಪ್ರಾಯ ನನ್ನ ಅಭಿಪ್ರಾಯ ಆಗಿರ್ಲಿಲ್ಲ, ಅವ್ರ ಧ್ವನಿ ಅವರೇ ಆಗಿದ್ರು, ನನ್ನ ಧ್ವನಿ ನಾನೇ ಆಗಿದ್ದೆ. ಬಟ್ ಅದು ಯಾಕೆ ನಮ್ಮಿಬ್ರದೇ ಅಲ್ಲಿ ಹೈಲೈಟ್ ಆಯ್ತೋ ಗೊತ್ತಿಲ್ಲ ಅಂತಾನೆ ಅನ್ಸುತ್ತೆ. ನಾವು ಜೊತೆಗಿದ್ದು ಏನಾದ್ರೂ ಕಂಟೆಂಟ್ ಕೊಡಬೇಕು, ಏನಾದ್ರೂ ಪ್ಲೇ ಮಾಡಬೇಕು ಅಂತಾನೆ ಇರ್ತಿದ್ವಿ ಹೊರತು ಸುಮ್ಮನೆ ಕುತ್ಕೊಂಡು ಏನು ನಾವು ಕತೆ ಪುರಾಣ ಹೊಡಿತಾ ಇರ್ಲಿಲ್ಲ. ಏನಾದ್ರೂ ಮಾಡಬೇಕು ಕ್ರಿಯೇಟಿವ್ ಆಗಿ ಅಂತಾನೆ ನಾವು ಅನ್ಕೊಳ್ತಾ ಇದ್ದಿದ್ದು. ಸೊ ಆಟಕ್ಕೋಸ್ಕರನೇ ನಾವು ಏನಾದ್ರೂ ಯೋಚನೆ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ನನಗೆ ತುಂಬ ರಿಗ್ರೆಟ್ ಇಲ್ಲ. ಬಟ್ ಒಂದೇನಂದ್ರೆ ಸುದೀಪ್ ಸರೇ ಅಷ್ಟು ಹೇಳಿದಾಗ ನಾನು ಟ್ರೈ ಮಾಡ್ತಾ ಇದ್ದೆ ದೂರ ಇರೋದಕ್ಕೆ, ನನ್ನ ಆಟ ನಾನು ಆಡೋದಕ್ಕೆ. ಅದನ್ನು ನಾನು ಸೀರಿಯಸ್ ಆಗಿ ಇನ್ನೊಂಚೂರು ತಗೋಬೇಕಿತ್ತು ಅಂತ ಖಂಡಿತ ಅನ್ಸುತ್ತೆ. ಯಾಕಂದರೆ ಅವ್ರು ಹೇಳೋದು ನನಗೆ ಅರ್ಥ ಆಗಿಲ್ಲ ಅಂದರೆ ಪರವಾಗಿಲ್ಲ, ಅವರು ಸಾರಿ ಸಾರಿ ಹೇಳಿ ಅರ್ಥ ಆದ್ರೂ ನಾನು ತಪ್ಪು ಮಾಡಿದೆ ಅಂತ ಹೇಳಿ ಅನ್ಸುತ್ತೆ. ಬಟ್ I don't know, ಜೊತೆಲಿದ್ರು ನಾನು ನನ್ನ ಆಟ ನಾನು ಆಡಿದ್ದೀನಿ ಅಂತಲೇ ನಾನು ಹೇಳ್ತೀನಿ.